ಹಲೋ ಹೈ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆರ್ ಜೆ ವೆಂಕಟೇಶ್ ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ಬಂದು ಬೆಳಗಿನ ಜಾವ ಒಂದು ಆರೂವರೆ ಆಗಿದೆ ಆಲ್ಮೋಸ್ಟು. ಈಗ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ, ಮತ್ತು ತೋಟಕ್ಕೂ ಕೂಡ ನಾವು ಹೋಗ್ತಾ ಇದ್ದೀನಿ. ನಮ್ಮ ಹೆವಿ ಡ್ಯೂಟಿ ಎತ್ಕೊಂಡು, ನಮ್ಮ ಎಕ್ಸಲ್ ಎತ್ಕೊಂಡು, ನಮ್ಮ ರೈತರ ಗಾಡಿ ಅಂತಲೇ ಹೇಳ್ಬೋದು ಕಣ್ರಿ. ತುಂಬಾ ಚೆನ್ನಾಗಿರುತ್ತೆ ಈ ಒಂದು ಎಕ್ಸಲ್ ಗಾಡಿನಲ್ಲಿ ಓಡಾಡೋದಕ್ಕೆ. ಅಂದರೆ ಫಾಸ್ಟಲ್ಲಿ ಫಾಸ್ಟಾಗಿ ಹೋಗೋಕ್ಕಂತೂ ಆಗೋದಿಲ್ಲ. ಅದ್ರ ಬದಲಾಗಿ ನಮ್ಮಂಥ ಹಳ್ಳಿಗಳಲ್ಲಿ ತೋಟ, ಕಾಡು, ಮೇಡು ಇವೆಲ್ಲ ನೋಡ್ಬೇಕಂದ್ರೆ ಆರಾಮಾಗಿ ಈ ಗಾಡಿನಲ್ಲಿ ಹೋಗೋದೇ ಬೆಸ್ಟ್. ಯಾಕಂತ ಹೇಳಿದ್ರೆ ನಿಧಾನಕ್ಕೆ ಹೋಗುತ್ತೆ, ಆರಾಮಾಗಿ ಸುತ್ತಮುತ್ತ ನೋಡಿಕೊಂಡು ದಿಕ್ಕುಗಳು ನೋಡ್ಕೊಂಡು ಹೋಗ್ಬೋದು. ಓಕೆ, ಇವಾಗ ತಾನೇ ಕಾಫಿ ಕುಡ್ಕೊಂಡು ಹೋಗ್ತಾ ಇದ್ದೀನಿ. ಇವತ್ತೇನಪ್ಪ ಕೆಲಸ ಅಂದರೆ ಸೋರೆಕಾಯಿ ಕೊಯ್ಬೇಕು. ಅದಕ್ಕೋಸ್ಕರ ನಮ್ಮ ಎಕ್ಸಲ್ನ ಎತ್ಕೊಂಡು ಹೋಗ್ತಾ ಇದ್ದೀನಿ. ಎಕ್ಸಲ್ನ ಎತ್ಕೊಂಡು ಹೋದ್ರೆ ನಮ್ಮ ಒಂದು ಕೆಲಸ ನಡೆಯೋದು ಆಲ್ಮೋಸ್ಟು. ಅದಕ್ಕೋಸ್ಕರ ಎಕ್ಸಲ್ನ ಎತ್ಕೊಂಡು ಹೋಗ್ತಾ ಇದ್ದೀನಿ. ಅಂದರೆ ಮೊದಲೆಲ್ಲ ಬಂದು ಸಿಕ್ಕಾಪಟ್ಟೆ ಇದೆ, ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ಗಾಡಿಗಳಿದ್ದು. ಆದರೆ ಇತ್ತೀಚೆಗೆ ಬಂದು ಬೇರೆ ಬೇರೆ ಗಾಡಿಗಳೆಲ್ಲ ಬಂದ್ಬಿಟ್ವು. ಓಕೆ, ಇವಾಗ ಈ ಹಳ್ಳ ಇಳಿಸ್ಬೇಕು, ಒಂದು ನಿಮಿಷ ಇರ್ರಿ. ಓಕೆ, ಹಳ್ಳ ಇಳಿಸಿದ್ದಾಯಿತು. ಇವಾಗ ಓಣಿಯಲ್ಲಿ ಹೋಗ್ತಾ ಇದ್ದೀನಿ ನೋಡಿ. ಆರಾಮಾಗಿ ಸುಮ್ಗೆ ಸ್ಲೋ ಎಸ್ಲೇಟರ್ ಕೊಟ್ಟರೆ ಸಾಕು, ಒದಾಡ್ತಾ ಗಾಡಿ ಅಲ್ವಾ? ಎಷ್ಟು ಚೆನ್ನಾಗಿರುತ್ತೆ ಈ ಗಾಡಿನಲ್ಲಿ ಹೋಗೋಕ್ಕೆ. ಏನಂದರೆ ಅರ್ಜೆಂಟಾಗಿ ಎಲ್ಲರೂ ಹೋಗ್ಬೇಕಾದ್ರೆ, ಸ್ಪೀಡಾಗಿ ಹೋಗ್ಬೇಕಂದ್ರೆ ಆಗೋದಿಲ್ಲ. ಅದನ್ನು ಬಿಟ್ಬಿಟ್ಟು ತೋಟ ಕೆಲಸಕ್ಕೆ, ಮೇವುಗಳು ಹೊಡೆಯೋದಕ್ಕೆ, ಮತ್ತು ಮನೆಗೆ ನಾನು ಐಟಮ್ ತಗೊಬರ್ಬೇಕಾದ್ರೆ ಒಳ್ಳೆ ಲಗೇಜ್ ಅಂತೂ ಕ್ಯಾರಿ ಮಾಡ್ಬೋದು ಈ ಒಂದು ಗಾಡಿನಲ್ಲಿ. ಸೂಪರ್ ಎಕ್ಸೆಲಲ್ಲಿ ತುಂಬಾ ಚೆನ್ನಾಗಿರುತ್ತೆ ಗಾಡಿ ಓಡಿಸೋದಕ್ಕೆ ಅಲ್ವಾ? ಓಕೆ, ನಮ್ಮ ತೋಟಕ್ಕೆ ಹೋಗ್ತಾ ಇದ್ದೀನಿ ಈಗ. ನಿನ್ನೆ ಸಂಜೆ ಸುಮ್ಮನೆ ತೆಳ್ಳಗೆ ಮಳೆ ಬಿತ್ತು ಅಷ್ಟೇ, ನಮಗೆ ಜೋರಾಗೇನು ಬಿದ್ದಿಲ್ಲ. ಬೇರೆ ಕಡೆ ಎಲ್ಲ ಸಿಕ್ಕಾಪಟ್ಟೆ ಜೋರಾಗಿ ಮಳೆ ಬಿದ್ದಿದೆ, ಆದರೆ ನಮ್ಮ ಕಡೆ ಏನು ಅನ್ನೋದು ಗೊತ್ತಿಲ್ಲ, ಕರ್ಮ, ಜೋರಾಗಿ ಬೀಳ್ತಾನೆ ಇಲ್ಲ ಮಳೆ ನಮ್ಮೂರಿಗೆ ಇವತ್ತು. ಓಕೆ, ಯಾವಾಗ ಬರ್ತೈತೋ ಬರಲಿ. ಅಂದರೆ ನಿನ್ನೆ ಆರ್ಭಟ ಮಾಡ್ತೋ ಮಾಡ್ತೋ ಆ ಒಂದು ಗುಡುಗು, ಆ ಒಂದು ಮಿಂಚು ಸಿಕ್ಕಾಪಟ್ಟೆ ಇತ್ತು. ಆದರೆ ಮಳೆ ಅಂತೂ ಬೊಗ್ಗೆ ಇಲ್ಲ. ಓಕೆ, ನಮ್ಮ ತೋಟದ ನಂದಿ ಬೆಟ್ಟ ಬಂತು. ಈ ನಂದಿ ಬೆಟ್ಟ ಎಕ್ಕಬೇಕು, ಎಕ್ಕುತ್ತೆ ಪರವಾಗಿಲ್ಲ ನಮ್ಮ ಗಾಡಿ. ಅಮ್ಮ ಅಮ್ಮ ಅಂತೂ ಇಂತೂ ಎಕ್ಕಬರ್ತು ನಮ್ಮ ಗಾಡಿ. ಶಬಾಷ್ ಮೇರಾ ಬೈಟ. ಆಫ್ ಮಾಡ್ಕೊ ಸಾಕು, ಪೆಟ್ರೋಲು ರೇಟ್ ಜಾಸ್ತಿ ಆಗ್ಬಿಟ್ಟೈತೆ. ನೀನು ಹೊಟ್ಟೆಕ ಕುಡ್ಸೋಕ್ಕಾಗಲ್ಲಪ್ಪು ಈ ಕಾಲದಾಗ. ಈ ಗಾಡಿಗಳಿಗೆ ಹೊಟ್ಟೆ ತುಂಬ್ಸೋಕೆ ಸಾಕನೆ ಸಾಕಾಗುತ್ತೆ.
ಓಕೆ ಫ್ರೆಂಡ್ಸ್, ಈಗ ತಾನೇ ತೋಟಕ್ಕೆ ಬಂದಿದ್ದಾಯಿತು. ಸೂರ್ಯ ಕೂಡ ಹುಟ್ಟುಬಿಟ್ಟಿದ್ದಾನೆ, ನಮ್ಗೆ ಮುಂಚೆನೇ ಬಂದ್ಬಿಟ್ಟಿದ್ದಾನೆ. ಇವತ್ತೇನೋ ಗೊತ್ತಿಲ್ಲ ಸೂರ್ಯ ಅಲ್ವಾ. ಸೂರ್ಯನಿಗೆ ಏನೋ ನಾನು ನಿದ್ದೆ ಬರ್ತೈತೋ ಇಲ್ಲೋ ಏನು ಗೊತ್ತು, ಯಾರಿಗೆ ಗೊತ್ತು. ನಾವಾದರೂ ಮನುಷ್ಯರು ನಿದ್ದೆ ಬಂದರೆ ಅಯ್ಯೋ ಏನು ಕೆಲಸ ಯಾವ್ದನ್ನೇ ಎಲ್ಲನೇ ಇಲ್ಲಪ್ಪ ಸ್ವಲ್ಪ ಹೊತ್ತು ಮಲ್ಕೋಬೇಕು ಅನಿಸುತ್ತೆ. ಆದರೆ ಸೂರ್ಯನ ಗಂಗಾ ಟೈಮಿಂಗ್ಸ್ ಪ್ರಕಾರ ಸೂರ್ಯ ಹುಟ್ಬಿಡ್ತಾನೆ. ಓಕೆ, ಇವತ್ತು ಬಂದು ಸೊರೆಕಾಯಿ ಕೊಯ್ಯಕ್ಕೆ ಬಂದಿದ್ದೀವಿ. ನಿನ್ನೆ ಸಂಜೆ ಬೇರೆ ಕೊಯ್ದಿಕ್ಕಿದ್ದೀವಿ. ಹಾಂ ಹಾಂ ಮಳೆ ಎಷ್ಟೋ ಮಳೆ ಬರುತ್ತೆ ಅಂತ ಟಾರ್ಪರ್ ಬೇರೆ ಮುಚ್ಚಿಕ್ಕಿದ್ದೆ. ಮಳೆನೂ ಇಲ್ಲ, ಮಣ್ಣಂಗಟ್ಟಿನೂ ಇಲ್ಲ. ಮಳೆ ಇಲ್ಲ ಅಂದರೆ ಟಾರ್ಪಲ್ ತೆಗೆದು ಬಿಟ್ಬಿಡ್ತಾ ಇದ್ದೆ. ನೈಟು ಕೋಲ್ಡ್ ಬೀಳ್ತಾ ಇತ್ತಲ್ವಾ, ಸಿಕ್ಕಾಪಟ್ಟೆ ಚೆನ್ನಾಗಿರ್ತಾ ಇತ್ತು. ಆದರೆ ಏನು ಮಾಡೋದು, ಮಳೆ ಬಂದಿಲ್ಲ. ಎಷ್ಟೋ ಬರಂಗೆ ಆರ್ಭಟ ಮಾಡ್ತು, ಆದರೆ ಮಳೆ ಅಂತೂ ಬಂದಿಲ್ಲ. ಓಕೆ, ಇದು ನಿನ್ನೆ ಸಂಜೆ ಕೊಯ್ದಿಕ್ಕಿದ್ದು. ಇನ್ನೂ ಈ ಕಡೆ ಕೊಯ್ಬೇಕಾಗಿತ್ತು, ಇನ್ನೂ ಸ್ವಲ್ಪ ಸಿಗ್ತಾಯಿತ್ತು. ಆದರೆ ಮಳೆ ಬಂತು ಅಂತ ಓಡೋಗ್ಬಿಟ್ರಿ ಮನೆಗೆ. ಇನ್ನು ಇಷ್ಟು ಕೂಡ ಇದೆ, ಅದು ಕೂಡ ಕೊಯ್ಬೇಕು. ಮತ್ತು ನಿನ್ನೆ ಕೊಯ್ದಿದ್ರಲ್ಲ, ತಿರ್ಗಾ ಅಲ್ಲಿಂದ ಫಸ್ಟಿಂದ ಕೊಯ್ಬೇಕು. ಈ ಥರ ಒಂದು ಕೆಲಸ ಇವತ್ತಿನ ದಿನ ಇದೆ. ಆದರೆ ನನ್ನ ಹಣೆ ಬರ ಯಾಕೆ ಕೇಳ್ತೀರಾ? ಇವತ್ತು ಬಂದು ಶನಿವಾರ. ಶನಿವಾರ ಬಂದು ಗಾಡಿಗಳು ರಜಾ ತಗೊಂತಾರೆ, ಗಾಡಿಗಳಿಗೆ ಲೋಡಿ ಇಲ್ಲ ಇವತ್ತು. ಅದಕ್ಕೋಸ್ಕರ ಸೋರೆಕಾಯಿ ಬಂದು ಇವತ್ತು ನಮ್ಮ ತೋಟದಲ್ಲೇ ಹಾಲ್ಟ್ ಆಗುತ್ತೆ. ಮತ್ತು ನಾಳೆ ಭಾನುವಾರ ಬಂದು ಹೋಗುತ್ತೆ. <laughs> ನಾಳೆ ಭಾನುವಾರ ಬಂದು ತಿರ್ಗಾ ಮಾರ್ಕೆಟ್ಗೆ ಹೋಗುತ್ತೆ. ಇವತ್ತು ನಮ್ಮ ತೋಟದಲ್ಲೇ ಹಾಲ್ಟ್ ಆಗುತ್ತೆ. ಅಂದರೆ ಸೊರೆಕಾಯ್ದು ಏನಪ್ಪ ಅಂದರೆ ವಿಶೇಷ, ನಾಲ್ಕು ದಿನ ಇಕ್ಕಿದ್ರು ಕೂಡ ಆ ಒಂದು ಫ್ರೆಶ್ನೆಸ್ ಏನಿದೆ ಅದನ್ನು ಕಳ್ಕೊಳೋದಿಲ್ಲ. ಅದಕ್ಕೆ ಪಾರ್ಸಲ್ಲು ತುಂಬಾ ಚೆನ್ನಾಗಿ ಹೋಗುತ್ತೆ. ಪಾರ್ಸಲ್ ಹೋದರೆ ಎಷ್ಟು ದಿನ ಬೇಕಾದ್ರೂ ತಡೆಯುತ್ತೆ. ನಾಲ್ಕು ದಿನ ಬೇಕಾದರೂ ಏನೂ ಕೂಡ ಆಗೋದಿಲ್ಲ. ಕಲ್ಲಿದ್ದಂಗೆ ಹಾಗೆ ಇರುತ್ತೆ, ಸ್ವಲ್ಪ ಸಾಫ್ಟ್ ಬರುತ್ತೆ ಅಷ್ಟೇ. ಅದನ್ನೆಲ್ಲ ಯಾರು ಮುಟ್ಟಿ ಮುಟ್ಟಿ ನೋಡ್ತಾರೆ? ಯಾರು ಕೂಡ ಮುಟ್ಟಿ ಮುಟ್ಟಿ ನೋಡೋದಿಲ್ಲ. ಕಲರ್ ಚೆನ್ನಾಗಿದೆಯಾ, ಸೊರೆಕಾಯಿ ಎಳೆದಾ, ದಪ್ಪಗಿಲ್ಲ, ಮೀಡಿಯಮ್ ಆಗಿ ಝೀರೋ ಸೈಜ್ ಇದೆಯಾ ಸಾಕು ಅಂದ್ಬಿಟ್ಟು ತಗೊಂಡು ಹೋಗ್ತಾ ಇರ್ತಾರೆ ಅಲ್ವಾ. ಓಕೆ, ಇವತ್ತು ಬಂದು ಸೊರೆಕಾಯಿ ಕೊಯ್ಬೇಕು, ಅದಕ್ಕೆ ಬಂದಿದ್ದೀನಿ. ಇನ್ನು ಇಲ್ಲಿಂದ ಕೊಯ್ಕೊಂಡು ಅದಕ್ಕೆ ಎಕ್ಸೆಲ್ ಎತ್ಕೊಂಡ್ಬಂದೆ. ನಮ್ಮ ಪ್ಯಾಷನ್ ಫ್ರೂ ಗಾಡಿ ಬಂದು ಮನೆಯಲ್ಲೇ ಬಿಟ್ಬಿಟ್ಟು ಬಂದಿದ್ದೀನಿ. ಇವತ್ತು ಮನೆಯಲ್ಲೇ ಹಾಲ್ಟ್ ಆಗಿದೆ ಅದು. ಇವತ್ತು ಎಕ್ಸೆಲ್ ಎತ್ಕೊಂಡು ತೋಟಕ್ಕೆ ಬಂದಿದ್ದೀನಿ. ಓಕೆ, ಇನ್ನೇನು ಸೊರೆಕಾಯಿ ಕಟಾವು ಮಾಡಬೇಕು. ರಾತ್ರಿ ಮಳೆ ಬಿದ್ದಿದ್ದಕ್ಕೆ ಆಟೋಮೆಟಿಕ್ ಬೇರೆ ಆಫ್ ಮಾಡಿಬಿಟ್ಟಿದ್ರಿ. ನೀರು ಎಷ್ಟು ನೀರು ಎಷ್ಟಿದೆಯೋ, ಎಷ್ಟೋ ಮಳೆ ಬರಂಗಿತ್ತು. ಹ್ಞೂ ನೋಡಿ, ರಾತ್ರಿ ಬಂದು ನೈಟು ಬೋರ್ವೆಲ್ನ ಓಡಿಸಿಲ್ಲ, ಅದಕ್ಕೆ ಸಂಪು ತುಂಬಿಲ್ಲ. ಎಷ್ಟೋ ಮಳೆ ಬರುತ್ತೆ ಅಂತ ಆಟೋಮೆಟಿಕ್ ಬೇರೆ ಆಫ್ ಮಾಡಿಬಿಟ್ಟಿದ್ದೆ ಕಣ್ರಿ. ಮಾಮೂಲಿ ಟೈಮಲ್ಲಿ ಆಟೋಮೆಟಿಕ್ ಸ್ವಿಚ್ ಆನ್ ಮಾಡಿಬಿಟ್ಟಿರ್ತೀವಿ. ಕರೆಂಟ್ ಬಂದ ತಕ್ಷಣ ತನ್ನಷ್ಟಕ್ಕೆ ತಾನು ಎತ್ಕೊಳುತ್ತೆ, ತನ್ನಷ್ಟಕ್ಕೆ ತಾನು ಓಡುತ್ತೆ. ಆದರೆ ಮಳೆ ಬರುತ್ತೆ ಅಂದ್ಬಿಟ್ಟು ಒಂದು ಕಾರಣಕ್ಕೆ ರಾತ್ರಿ ಬಂದು ನೈಟ್ ಬಂದು ಆಟೋಮೆಟಿಕ್ ಆಫ್ ಮಾಡಿಬಿಟ್ಟಿದ್ರಿ. ಏನಂದರೆ ಈ ಒಂದು ಟೈಮಲ್ಲಿ ಮಳೆ ಏನಾದ್ರು ಬರಂಗಿದ್ರೆ ಪ್ರತಿಯೊಬ್ಬ ರೈತರು ಯಾರೆಲ್ಲ ನೋಡ್ತಾ ಇದ್ದಾರಾ, ನಿಮ್ಮ ಒಂದು ಬೋರ್ವೆಲ್ದು ಆಟೋಮೆಟಿಕ್ ಏನಿರುತ್ತೆ ಅದನ್ನು ಆಫ್ ಮಾಡಿಕೊಂಡ್ರೆ ಒಳ್ಳೆಯದು. ಮಳೆ ಬಿದ್ದಿದ್ದ ದಿನ, ಮಳೆ ಬಿದ್ದರೆ ನೈಟು ಅವತ್ತು ಆಟೋಮೆಟಿಕ್ ಆಫ್ ಮಾಡ್ಕೊಬಿಡ್ರಿ. ಮೋಟ್ರ್ ಯಾವುದೇ ಕಾರಣಕ್ಕೂ ಓಡ್ಸೋಕೆ ಹೋಗ್ಬೇಡಿ. ಯಾಕಂತ ಹೇಳಿದ್ರೆ ಆವಾಗ ಜಾಸ್ತಿ ಮೋಟ್ರುಗಳು ರಿಪೇರಿ ಬರೋದು ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರ ಮೋಟ್ರುಗಳಿಗೆ ಸಿಕ್ಕಾಪಟ್ಟೆ ಒಂದು ಪ್ರಾಬ್ಲಮ್ಮು. ಅದಕ್ಕೋಸ್ಕರ ಯಾರೆಲ್ಲ ನೋಡ್ತಾ ಇದ್ದೀರಾ ರೈತರು, ನಿಮ್ಮೂರಲ್ಲಿ ಏನಾದರೂ ಮಳೆ ನೈಟ್ ಏನಾರು ಮಳೆ ಬೀಳ್ತಾ ಇದ್ದರೆ ದಯವಿಟ್ಟು ಆಟೋಮೆಟಿಕ್ ಆಫ್ ಮಾಡ್ಕೊಳ್ರಿ. ಅವತ್ತು ನೈಟು ನೀರನ್ನ ಓಡ್ಸೋಕೆ ಹೋಗಬೇಡಿ.
ಇದನ್ನ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಯಾಕಂತ ಹೇಳಿದ್ರೆ ನಾನು ಮಾಡೋದು ಹಾಗೆ, ಅದಕ್ಕಿಂತ ಬೆಸ್ಟು ಇನ್ನೊಂದಿಲ್ಲ. ಯಾಕಂತ ಹೇಳಿದ್ರೆ ಏನನ್ನ ಲೈನುಗಳೆಲ್ಲ ಟಚ್ ಆಗಿ ಒಂದಕ್ಕೊಂದು ಇದಾಗಿದೆ ಅಂತ ಹೇಳಿದ್ರೆ ನೆಕ್ಸ್ಟ್ ಮೋಟ್ರಿಗೆ ಬಂದು ತೊಂದರೆ ಆಗುತ್ತೆ. ಇನ್ನು ಅದನ್ನು ಎತ್ತು ಅದನ್ನು ಎತ್ಕೊಂಡೋಗಿ ರಿಪೇರಿ ಮಾಡಿಸು, ಸಿಕ್ಕಾಪಟ್ಟೆ ಒಂದು ಖರ್ಚು ಬರುತ್ತೆ. ಅದ್ರ ಬದಲಾಗಿ ಅವತ್ತು ರಾತ್ರಿ ಓಡಿಸಿಲ್ಲ ಅಂದರೆ ಏನೂ ತೊಂದರೆ ಇರೋದಿಲ್ಲ. ಅದಕ್ಕೆ ಆಟೋಮೆಟಿಕ್ ಆಫ್ ಮಾಡ್ಕೊಂಬಿಟ್ರೆ ತುಂಬಾ ಬೆಸ್ಟ್ ಅಂತಲೇ ಹೇಳ್ಬೋದು. ಓಕೆ, ಈಗ ಬಂದು ನಮ್ಮ ತೋಟ ಸುತ್ತಾಡೋಕ್ಕೆ ಹೋಗ್ತಾ ಇದ್ದೀನಿ ಹೋಗ್ತಾ ಇದ್ದೀನಿ ಹೋಗ್ತಾ ಇದ್ದೀನಿ. ನೋಡ್ರಿ, ಇನ್ನೂ ಆರೂವರೆ, ಆದರೆ ಎಂಟು ಗಂಟೆ ರೇಂಜಿಗೆ ಬಿಸಿಲು ಸು ಹೊಡಿತಾ ಇದೆ. ಎಂಟು ಗಂಟೆ ರೇಂಜ್ಗೆ ಬಿಸಿಲು ಹೊಡಿತಾ ಇದೆ ಇವತ್ತು ಅಲ್ವಾ? ಓಕೆ, ಬೇಸಿಗೆನೋ ಮಳೆಗಾಲನೋ ಒಂದು ಕೂಡ ಗೊತ್ತಾಗೋದಿಲ್ಲ. ಅಂದರೆ ನಮ್ಮೂರು ವಿಶೇಷ ಏನು ಗೊತ್ತಾ, ಈ ಸೂರ್ಯ ಮಳೆಗಾಲದಲ್ಲಿ ಈ ಕಡೆ ಬರ್ತಾನೆ, ಬೇಸಿಗೆನಲ್ಲಿ ನೋಡಿ ಅಲ್ಲಿ ಕಾಣಿಸ್ತಿದೆಯಲ್ಲ ಆ ಕಡೆ ಬಂದಿರ್ತಾನೆ ಬೇಸಿಗೆನಲ್ಲಿ. ಈ ಕಡೆ ಬಂದಿರೋದು ಇನ್ನೊಂದು ಸ್ವಲ್ಪ ಆ ಕಡೆ ಹೋಗ್ಬಿಟ್ರೆ ಫುಲ್ಲು ಮಳೆಗಾಲ ಅದು. ಸೂರ್ಯ ಬೇಗ ಹೋಗಪ್ಪ ಸಾಕು ನೀನು ಬಿಸಿಲು ಬೆಂದು ಬೆಂದು ನಾವು ಚಪಾತಿಗಳು ಆಮ್ಲೆಟ್ಗಳೆಲ್ಲ ನಾವು ಬೇಯೋದಕ್ಕೆ ಬೇಗ ಹೋಗಪ್ಪ ಆ ಕಡೆ ತಂದೆ ಹೋಗು. ಅಲ್ಲ, ಬೆಳಕು ಕೊಡೋದು ಕೊಡ್ತೀಯಾ, ಈ ಬಿಸಿಲು ಜಾಸ್ತಿ ಟೆಂಪ್ರೇಚರ್ ಇದೆಲ್ಲ ಕೊಡ್ತೀರಾ, ಸುಮ್ಮನೆ ಬೆಳಕು ಕೊಡೋಕ್ಕಾಗಲ್ವ ನಿನ್ನ ಕೈಯಲ್ಲಿ? ಹಾಂ ಸೂರ್ಯಪ್ಪ, ಈ ಥರ ಯಾಕೆ ಸುಮ್ಮನೆ ನಮ್ಮನ್ನು ಒಣಗಿಸ್ತೀಯ? ನಾವೇನು ಚಪಾತಿಗಳ ಇಲ್ಲ ಆಮ್ಲೆಟ್ಗಳ ಹಿಂಗೆ ಒಣಗ್ಸಕ್ಕೆ ನಮ್ಮನ್ನು ನಮ್ಮನ್ನೇನು ಹೆಂಚ್ ಮೇಲೆ ಹಾಕಿ ಉರಿಯಾಗಿ ಉರಿತೀಯ ಒಂದೊಂದು ಸರಿ, ಇದು ಎಗ್ ಬುರ್ಜಿ ಫ್ರೈ ಮಾಡ್ದಂಗೆ ಮಾಡ್ತೀಯ ನಮ್ಮನ್ನು. ಓಕೆ, ಸೂರ್ಯನಿಗೆ ಬುದ್ಧಿ ಹೇಳಿದ್ದಾಯ್ತು, ನೋಡೋಣ ಬುದ್ಧಿ ಕಲಿತಾನೋ ಇಲ್ಲೋ ಗೊತ್ತಿಲ್ಲ ಸೂರ್ಯ. ಓಕೆ, ಈಗ ತೋಟ ಎಲ್ಲ ಸುತ್ತಾಡೋಕೆ ಹೋಗ್ತಾ ಇದ್ದೀನಿ. ಏನಂದರೆ ನಮ್ಮ ತೊಂಡೆ ಗಿಡ ನೋಡ್ಕೊಬರೋಕ್ಕೆ ಹೋಗ್ತಾ ಇದ್ದೀನಿ. ಕೆಳಗಡೆಯಿಂದ ಫಸ್ಟ್ ಮೇಲ್ಗಡೆವರೆಗೂ. ಬೆಳಗ್ಗೆ ಎದ್ದಿಸಾಗನೇ ಯಾವ ಅಷ್ಟು ಒಂದು ಕೆಲಸ, ಒಂದು ಹುಲ್ಕಡ್ಡಿನೇ ಎತ್ತು ಸೈಡ್ಗೆ ಹಾಕೋದಿಲ್ಲ ನಾನು. ಫಸ್ಟ್ನೇದಾಗಿ ಬಂದು ಫಸ್ಟ್ನೇದಾಗಿ ಬಂದು ತೋಟ ಎಲ್ಲ ಸುತ್ತಾಡೋಕೆ ಹೋಗ್ತೀನಿ.
ಇದೇ ಅದು ಉತ್ತ ಇಲ್ಲಿ ತಯಾರಾಗ್ತೈತೆ. ಹೇಗೆ ಗೆದ್ಲೊಳಗ್ಲ ನಿಮ್ಗೆ ಎಲ್ಲೂ ಜಾಗನೇ ಸಿಗಿಲ್ಲ. ನಮ್ಮ ತೋಟ ಪಕ್ಕದಾಗ ನಿಂಗೆ ಸಿಕ್ಕಿದ್ದ ನಿಂಗೆ ಉತ್ತ ಕಟ್ಟಾಕ ಯಾವ್ದೋ ನಾವು ಬಂದು ಸೇರಲಿ ಅಂತನಾ? ಹಾಂ, ಕಳ್ಳನ ಮಕ್ಕಳು.
ಓಕೆ, ನಮ್ಮ ತೋಟಕ್ಕೆ ಈಗ ಹೋಗ್ತಾ ಇದ್ದೀನಿ, ತೊಂಡೆಗಿಡ ತೋಟಕ್ಕೆ. ಬನ್ನಿ, ಹಾಗೆ ತೊಂಡೆಗಿಡ ಹೇಗಿದೆ ಅಂತ ನೋಡ್ಕೊಬರೋಣ. ಮೊದಲೆಲ್ಲ ಸೀರೆಗಳನ್ನ ಹಳೇದಾಗಿ ಸಾಕನೆ ಎತ್ತಿ ಎತ್ತಿ ಬಿಸಾಕೋರು. ಆದರೆ ಇವಾಗ ನೋಡಿ ರೈತರಿಗೆಲ್ಲ ಎಷ್ಟು ಯೂಸ್ಫುಲ್ ಆಗುತ್ತೆ ಈ ಥರ ಸೇಡ್ ಕಟ್ಟೋದಕ್ಕೆ. ಮತ್ತು ಕ್ಯಾಪ್ಸಿಕಮ್ ಥರ ಮೆಸ್ ಹಾಕಿ ಅದು ಕೂಡ ಸೀರೆಗಳನ್ನ ಕಟ್ಟಿ ಬೆಳೀತಾರೆ ನೋಡಿ. ನಮ್ಮ ತೊಂಡೆ ಗಿಡ ತುಂಬ ಚೆನ್ನಾಗಿ ಪರವಾಗಿಲ್ಲ, ಇಂಪ್ರೂವ್ ಆಗ್ತಾ ಇದೆ. ಸುಳಿಗಳೆಲ್ಲ ಚೆನ್ನಾಗಿ ರನ್ನಿಂಗ್ ಆಗ್ತಾ ಇದೆ. ಅಂದರೆ ಉಣ್ದಾಗಿನ ಸಣ್ಣ ಗಿಡ ಈಗ ತುಂಬ ಚೆನ್ನಾಗಿ ಉದ್ಧಾರ ಆಗ್ತಾ ಇದೆ ಸುಳಿಗಳು ಬಿಟ್ಕೊಂಡು. ನಮ್ಮ ಮಿಷಿನ್ ಮನೆ ಬಾಗಿಲು ಮುಚ್ಚಿದ್ದೀವಿ. ಏನಪ್ಪ ಮುಚ್ಚಿದ್ದಾರೆ ಅಂತೀಯಾ, ಬೀಗನೇ ಇಲ್ಲ ನಿಮ್ಮ ಮಿಷಿನ್ ಮನೆಗೆ ಅಂದ್ಕೊಂಡಿದ್ದೀರಾ? ಇದಕ್ಕೆ ಸುಮಾರು ಬೀಗ ಹಾಕಿ ಸುಮಾರು ಒಂದು ಏಳೆಂಟು ವರ್ಷ ಆಯಿತು. ಯಾವುದೇ ರೀತಿಯಾಗಿ ನಾವು ಬೀಗನೇ ಹಾಕಿಲ್ಲ ನಮ್ಮ ಮಿಷಿನ್ ಮನೆಗೆ. ಯಾಕಂತ ಹೇಳಿದ್ರೆ ನಮ್ಮ ತೋಟಕ್ಕೆ ಕಳ್ಳರು ಕಳ್ಳರು ಅವೆಲ್ಲ ಅವರೆಲ್ಲ ಬರಲ್ಲ. ಯಾಕಂದರೆ ಅಷ್ಟು ಒಂದು ದಿಗ್ಲು ಭಯ ಹಾಕಿದ್ದೀವಿ. ಕಳ್ಳರು ಬರೋಕ್ಕೂ ಹಿಂದೆ ಮುಂದೆ ನೋಡ್ತಾರೆ ನಮ್ಮ ತೋಟಕ್ಕೆ. ನಮ್ಮ ತೋಟಕ್ಕೆಲ್ಲ ಅಲ್ಲ, ಇಲ್ಲೆಲ್ಲ ಸುತ್ತಮುತ್ತ ತೋಟಕ್ಕೆಲ್ಲ ಅಷ್ಟೇ ಅಷ್ಟು ಅವ ಮೇಂಟೈನ್ ನಾವು ಮಾಡಿದ್ದೀವಿ.
ಓಕೆ, ತೊಂಡೆಕಾಯಿ ಸುಳಿಗಳ ತಂದು ತುಂಬ ಚೆನ್ನಾಗಿ ರನ್ನಿಂಗ್ ಆಗ್ತಾಯಿದೆ. ರನ್ನಿಂಗ್ ಆಗಲೇಬೇಕು, ಯಾಕಂತ ಹೇಳಿದ್ರೆ ಕೆಳಗಡೆ ಬಂದು ಗೊಬ್ಬರ ಬೇಸಾಯ ಎಲ್ಲ ಹಾಕಿದ್ದೀನಲ್ವ. ಹ್ಞೂ ಆಗಿಲ್ಲ ಅಂದರೆ ಇತ್ತೀಚೆಗೆ ನವಿಲುಗಳೆಲ್ಲ ಅದೆಲ್ಲೋಗ್ಬಿಟ್ಟು ಹೋಗಿ ಗೊತ್ತಿಲ್ಲ.
ಮೊದಲೆಲ್ಲ ಬಂದು ಇಷ್ಟು ಮಾತ್ರ ನಾವು ವ್ಲಾಗ್ ಮಾಡ್ಬೇಕಂತ ಹಿಂದಿನ ವ್ಲಾಗಲ್ಲಿ ನೋಡಿ, ನೀವು ಚೆಕ್ ಮಾಡಿ. ಬೆಳಗ್ಗೆ ಹೊತ್ತೇನಾದ್ರು ವ್ಲಾಗ್ ಮಾಡ್ಕೊಂಡು ಕೂತ್ಕೊಂಡ್ರೆ ನವಿಲುಗಳು ತುಂಬ ಚೆನ್ನಾಗಿ ಸೌಂಡ್ ಮಾಡ್ತಾಯಿತ್ತು, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಆದರೆ ಇತ್ತೀಚೆಗೆ ಯಾಕೋ ಇಲ್ಲ ನವಿಲುಗಳು, ಅದೆಲ್ಲ ಓಡೋಗ್ಬಿಟ್ಟವೆ. ಊರು ಬಿಟ್ಟೇನೋ ನಾವು ಓಡೋದ್ವೋ ಗೊತ್ತಿಲ್ಲ ಅಲ್ವಾ. ತವ್ರ ಮನೆ ಕೆಲವು ಹೋಗಿರ್ಬೇಕು ಆಷಾಢಕ್ಕೆ. ಇನ್ನು ಆಷಾಢ ಎಲ್ಲೋ ಇದೆ, ಇನ್ನು ಇಷ್ಟು ಬೇಗ ಹೋಗ್ಬಿಟ್ರೆ ಗೊತ್ತಿಲ್ಲ ನವಿಲುಗಳು. ಓಕೆ ಫ್ರೆಂಡ್ಸ್, ಇನ್ನು ನಮ್ಮ ತೋಟ ಎಲ್ಲ ಕೆಳಗಿಂದ ಮೇಲ್ಗಡೆವರೆಗೂ ಕೂಡ ಬಂದಿದ್ದಾಯಿತು, ಸುತ್ತಾಡಿದ್ದು ಆಯಿತು. ಇನ್ನು ನೆಕ್ಸ್ಟ್ ಹೋಗಿ ತೋಟದಲ್ಲಿ ಕೆಲಸ ನೋಡೋದಷ್ಟೇ ಬಾಕಿ. ಏನಂದರೆ ಮಾಮೂಲಿ ಸೋರೆಕಾಯಿ ಕೊಯ್ಯೋದು, ಇವತ್ತು ಸ್ಟಾಕ್ ಮಾಡಬೇಕು. ಇವತ್ತು ಸ್ಟಾಕ್ ಮಾಡಿ ನಾಳೆ ನ್ಯೂಸ್ ಪೇಪರ್ ಸುತ್ತಿ ಕಾಟನ್ ಬಾಕ್ಸ್ಗೆ ಪ್ಯಾಕ್ ಮಾಡಿ ನೆಕ್ಸ್ಟು ಕಳ್ಳಸಿಪಾಳ್ಯ ಮಾರ್ಕೆಟ್ಗೆ ಕಳಿಸ್ಕೊಡ್ಬೇಕು ನಾಳೆ ಅದನ್ನು. ಓಕೆ, ಇದೇ ರೀತಿಯಾಗಿ ವ್ಲಾಗ್ ಮಾಡ್ಕೊಂಡು ನಿಂತ್ಕೊಂಡ್ರೆ ನನ್ನ ಒಂದು ಕೆಲಸ ನಡೆಯೋದಿಲ್ಲ. ಈ ವಿಡಿಯೋ ಇಲ್ಲಿಗೆ ನಿಲ್ಲಿಸೋಣ, ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಬಿಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಸ್ಕೊಂಡ್ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ, ಹೀಗೆ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಾಳೆ ಹೊಸ ವಿಡಿಯೋ ಎತ್ಕೊಂಡು ಆದಷ್ಟು ಬೇಗ ನಿಮ್ಮದೇ ಬರ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye friends.